ಹೆಸರು ಪ್ರಶಾಂತ್ ಅಂತ. ನಾವು ಮೈಸೂರಲ್ಲಿದ್ದೀವಿ. ಶ್ರೀರಾಮ್ಪುರ ರಿಂಗ್ ರೋಡ್ ಹತ್ರ ನಮ್ಮದು ಮನೆ ಇದೆ. ಇದು ನಮ್ಮದು ಕಿಚನ್ ಗಾರ್ಡನ್, ಕೈತೋಟ ಅಂತೀವಲ್ಲ, ಅದನ್ನು ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಮನೆ ಪಕ್ಕ ಒಂದು ಸೈಟ್ ಇತ್ತು, ಕಾಂಪೌಂಡ್ ಆಗಿದ್ದ ಸೈಟ್ ಇತ್ತು.
ಹಾಂ
ಸೊ ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡು ನಾವಿಲ್ಲೊಂದು ಸ್ವಲ್ಪ ತರಕಾರಿಗಳು ಬೆಳ್ಕೊಬೋದು ಅಂತ ಕೇಳಿದ್ದಕ್ಕೆ ಅವ್ರು ಒಪ್ಕೊಂಡು ನಾವಿಲ್ಲಿ ನಮ್ಮ ಮನೆಗಾಗೋ ತರಕಾರಿಗಳು, ಹೂವು, ಹಣ್ಣು ಏನಾಗುತ್ತೆ ನಮ್ಮ ಕೈಲಿ ಬೆಳೆಯೋಕ್ಕಾಗುವಂಥದ್ದು ಅದನ್ನು ಒಂದು ಪ್ರಯೋಗ ಥರ ಸ್ಟಾರ್ಟ್ ಮಾಡಿ ಇವಾಗ ಆಲ್ಮೋಸ್ಟ್ ನಮ್ಮ ಮನೆಗೆ ಬೇಕಾಗುವಂಥ ತರಕಾರಿ ಎಲ್ಲ ನಾವು ಇಲ್ಲಿ ಬೆಳ್ಕೊತಾ ಇದ್ದೀವಿ.
ಅಷ್ಟೇ.
40 by 60 site ಇದೆ.
ಹಾಂ ಹಾಂ. ಸೊ ಈಗ ಏನೆಲ್ಲ ಬೆಳೆದಿರ ಅಂತ ಸ್ವಲ್ಪ ನೋಡೋಣ.
ಬನ್ನಿ ನೋಡೋಣ.
ಇಲ್ಲಿ ಇಲ್ಲಿ
ಇದೊಂದಷ್ಟು ರೋಸ್ ಗಿಡ ಇದೆ.
ರೋಸ್ ಗಿಡ ಅಲ್ಲ?
ಹಾಂ, ಪ್ರೂನಿಂಗ್ ಮಾಡಿ ಪ್ರೂನಿಂಗ್ ಮಾಡಿ ನಾವು ಫ್ಲವರ್ ನಂಬರ್ ಜಾಸ್ತಿ ಸಿಗಬೇಕಲ್ಲ ನಮಗೆ, ಆ ಥರ ಮಾಡ್ಕೊಂಡು ಹೋಗಿರೋದು.
ಹಾಂ ಹಾಂ, ಹೌದು.
ವೆರೈಟೀಸ್ ಅಂತ ನೋಡಿದ್ರೆ ಈಗ ಒಂದೆಲ್ಗ ರೀಸೆಂಟಾಗಿ ಹಾಕಿದ್ದಿದ್ದು, ಇದು ಒಂದೆಲ್ಗ ಅಂತ.
ಹಾಂ ಹಾಂ, ಇದಲ್ಲ. ಹಾಂ ಹಾಂ
ಇಲ್ಲಿ ಪುದೀನ ಇದೆ.
ಹಾಂ. ಸೊ ಈ ಕಡೆ ಪಪಾಯ ಇದು.
ಹಾಂ, ಇದು ವೈರಸ್ ಆಗಿದೆ ಇದು.
ಹೌದಾ? ಹಾಂ ಹಾಂ
ಹಾಂ, ಈ ಪಪ್ಪಾಯ ಹೋಯ್ತು. ನನಗಿದು ಸ್ಪ್ರೇ ಮಾಡೋಕ್ಕೂ ಇಷ್ಟ ಇಲ್ಲ, ನೋಡಬೇಕು ಏನು ಮಾಡೋದು ಅಂತ.
ಹಾಂ ಹಾಂ.
ಇದು ದಂಟು ಬೀಜಕ್ಕೆ ಬಿಟ್ಕೊಂಡಿದ್ದೀವಿ, ಬೀಜಕ್ಕೆ.
ಬೀಜಕ್ಕೆ.
ಇದು ಕೆಂಪು ದಂಟು, ಇದು ಹಸಿರು ದಂಟು.
ಓ ಅಲ್ವಾ, ಸಖತ್ತಾಗಿದೆ.
ಹಾಂ, ಬದನೆಕಾಯಿ ಇದೆ.
ಹಾಂ
ಇದೊಂದು ಸ್ವಲ್ಪ ನನ್ನ ಗ್ರಾಫ್ಟಿಂಗ್ ಎಕ್ಸ್ಪರಿಮೆಂಟ್ಸಿಗೆ ಮಾವು ಬೀಜ ಹಾಕಿದ್ದೀನಿ.
ಹಾಂ,
ಅಲ್ಲಿ ಸೀಮೆ ಬದನೆಕಾಯಿ ಸಸಿ ಮಾಡೋಕ್ಕೊಂದು ಹಾಕ್ಕೊಂಡಿದ್ದೀನಿ,
ಹೌದೌದು.
ಹ್ಮ್ ಹ್ಮ್.
ಪ್ಯಾಕೆಟಲ್ಲಿದೆ.
ಹ್ಞೂ
ಪಪ್ಪಾಯ ಸಸಿಗಳಿದೆ ಅಲ್ಲೊಂದಷ್ಟು.
ಹಾಂ
ಇದು ಮ್ಯಾಂಗೋ ಈಗ ಗ್ರಾಫ್ಟ್ ಮಾಡಿ ಇಟ್ಟಿರೋದು.
ಹಾಂ
ನೀವು ಹತ್ರದಲ್ಲಿ ನೋಡಿದ್ರೆ ಇಲ್ಲಿ ನೋಡ್ಬೋದು, ಚಿಗುರ್ತಾ ಇದೆ.
ಹಾ, ಹೌದು, ಸಿಗ್ತದೆ.
ಅಲ್ವಾ, ಚಿಗುರ್ತಾ ಇದೆ.
ಹಾಂ, ಸೊ ಗ್ರಾಫ್ಟಿಂಗ್ ಹೆಂಗೆ ಅಂತ.
ಹಾಂ
ಇದು ಅವರೆಕಾಯಿ ಒಂದು ರೌಂಡ್ ಆಯಿತು, ಅವರೆಕಾಯಿ ತೊಗೊಂಡಿದ್ದಾಯಿತು. ಕಿತ್ತಾಕದ್ ಬೇಡ, ಹಂಗೆ ಒಂದು ಸ್ವಲ್ಪ ಗೊಬ್ಬರ ಕೊಟ್ಟು ಮತ್ತೆ ನೀರು ಕೊಟ್ಟರೆ ಫ್ರೆಶ್ ಕಡ್ಡಿಗಳು ಬಂದು ಮತ್ತೆ ಕಾಯಿ ಬಿಡುತ್ತೆ.
ಹಾಂ
ನೀವು ಇಲ್ಲಿ ನೋಡ್ಬೋದು, ಕಂಟಿನ್ಯೂಸ್ ಬರುತ್ತೆ.
ಅಲ್ವಾ, ಕಂಟಿನ್ಯೂಸ್ ಆಗಿ ಬರ್ತಾನೆ ಇರತ್ತಾ?
ಅಂದರೆ ಫುಲ್ ಬರಲ್ಲ, ಒಂದು ಇನ್ನೊಂದು ಎರಡು ಸಲ ತೆಗಿಬೋದು.
ಹಾಂ
ನಾವು ಬೆಳೀತು ಮುಗೀತು ಅಂತ ಕಿತ್ತಾಕ್ಬಿಡೋದಕ್ಕಿಂತ ಇನ್ನೊಂದು ರೌಂಡ್ ಗೊಬ್ಬರ ಕೊಟ್ಟು ಒಂದು ಸ್ವಲ್ಪ ಮತ್ತೆ ಕೇರ್ ಮಾಡಿದ್ರೆ ನಮಗೆ ಇನ್ನೊಂದು ರೌಂಡ್ ಬರುತ್ತೆ ಅವರೆಕಾಯಿ.
ಹಾಂ ಹಾಂ.
ಇಲ್ಲಿ ಮೆಂತ್ಯ ಆಯಿತು, ಅದು ಖಾಲಿ ಆಯಿತು. ಇದು ಸಬ್ಸಿಗೆ ಸೊಪ್ಪು,
ಇದೆಲ್ಲ ಜನರಲಾಗಿ ಮನೆಗೆ ಯೂಸ್ ಮಾಡ್ತೀವಿ.
ಎಲ್ಲ ಮನೆಗೆ ಯೂಸ್ ಮಾಡೋಕ್ಕೆ ಅಷ್ಟೇ, ಎಲ್ಲೂ ಮಾರೋದು ಆ ಥರ ಎಲ್ಲ ಏನೂ ಲೆಕ್ಕ ಇಲ್ಲ ಇದಕ್ಕೆ.
ಹಾಂ ಹಾಂ
ಮೆಣಸಿನ್ಕಾಯಿ ಸಸಿಗಳು ಮಾಡೋಕ್ಕೆ ಹಾಕಿದ್ದು, ಅದು ಎಕ್ಸ್ಟ್ರಾ ಇತ್ತು ಅಂತ ಹಂಗೆ ಬಿಟ್ಬಿಟ್ವಿ. ಅಲ್ಲೇ ಬೆಳ್ಕೊಂಡು ಒಂದಷ್ಟು ಮೆಣಸಿನ್ಕಾಯಿಗಳು ಬಿಡ್ತಾ ಇದೆ.
ಇಲ್ಲೇ ಬೆಳ್ಕೊಂಡು.
ಹಾಂ ಅಲ್ವಾ.
ಬಿಡೋಷ್ಟು ಬಿಡಲಿ ಅಂದ್ಕೊಂಡು ನಾವು ಯೂಸ್ ಮಾಡ್ತಾ ಇದ್ದೀವಿ, ಹಂಗಾಗಿದೆ.
ಹ್ಞೂ
ಬೀನ್ಸ್ ಇದೆ, ಇದು ಮುಗೀತು ಫೈನಲ್.
ಹಾಂ
ಇನ್ನೊಂದು 3-4 ದಿನ ಸಿಗ್ಬೋದೇನೋ ನಮಗೆ ಬೀನ್ಸ್ ಅಷ್ಟೇ. ಇದು
ಹಾಂ ಹಾಂ ಹಾಂ. ಹೂವು ಪೂಜೆಗೆ ಅಲ್ವಾ?
ಪೂಜೆಗೆ ಆಗಂಗೆ ಹೂವು ಬೇಕು ಅಂದ್ಬಿಟ್ಟು ದಾಸವಾಳ ಸುಮಾರು ಸಿಗುತ್ತೆ.
ಹಾಂ.
ಇದೆಲ್ಲ ಕನಕಾಂಬ್ರ ಏರಿಯಾ ಬಿಟ್ಕೊಂಡಿದ್ದಾರೆ ಅವರು.
ಪಪ್ಪಾಯ ದೊಡ್ಡ ದೊಡ್ಡದೆಲ್ಲ ಆಯಿತು, ನೆಕ್ಸ್ಟ್ ರೌಂಡು ಬೆಳೀತಾ ಇದೆ. ಇದು ಅರ್ಶಿನ ಸುಮ್ಮನೆ ನಾವು ಇಲ್ಲಿ ತೊಳೆದ್ಬಿಟ್ಟು ಲಾಸ್ಟ್ ಟೈಮ್ ಬಿಸಾಕಿದ ನೀರಿದ್ದು ಬಿದ್ದಿ
ಹಾಂ,
ಹ್ಞೂ
ಅದರಿಂದನೇ ಬೆಳ್ಕೊಂಡಿದೆ.
ಅಲ್ವಾ?
ಹಾಂ, ರ್ಯಾಂಡಮಾಗಿ ಅದಾಗದೇ ಸುಮ್ಮನೆ ಬೆಳ್ಕೊಂಡಿದ್ದಿದ್ದು. ಸೊ ಅದಿನ್ನು ಹಾರ್ವೆಸ್ಟಿಗೆ ಬಂದು ಇನ್ನೊಂದು 15 ದಿನ ಅದನ್ನು ತೆಗೆದು ನೋಡ್ಬೋದು.
ಹಾಂ ಹಾಂ
ಇದು ಬೆಂಡೆಕಾಯಿ ಸಾಲು ರೀಸೆಂಟಾಗಿ ಹಾಕಿರೋದು.
ಹಾಂ,
ಹೆಂಗೆ ಬೆಳೆಯೋದು ಅಂತ ಕೇಳ್ತಿದ್ರಲ್ಲ, ಸೊ ನಾವು ಫಸ್ಟು ಬೆಳೆದಾಗ ನೋಡಿ ಹಿಂಗೆ ಫ್ಲ್ಯಾಟ್ ಇದ್ಬಿಡುತ್ತೆ.
ಹೌದು. ಹ್ಞೂ
ಈಗ ಈ ಗಿಡಗಳು ಇಷ್ಟಿಷ್ಟು ಎತ್ತರ ಆಯಿತು, ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಟರೆ ಒಂದಿಷ್ಟು ಎತ್ತರ ಬರುತ್ತೆ.
ಹಾಂ, ಹೌದು.
ಆವಾಗ ಇದ್ರ ಬುಡಕ್ಕೆ ಮತ್ತೆ ಗೊಬ್ಬರ ಕೊಡ್ತೀವಿ.
ಹ್ಞೂ
ಕೊಟ್ಟಿಗೆ ಗೊಬ್ಬರ ಅಲ್ಲಿ ತೋರಿಸ್ತೀನಿ, ಚೀಲದಲ್ಲಿದೆ ಇವಾಗ.
ಹಾಂ
ಕೊಟ್ಬಿಟ್ಟು ಇಲ್ಲಿರೋ ಮಣ್ಣನ್ನೆಲ್ಲ ಎತ್ಬಿಟ್ಟು ಇದಕ್ಕೆ ಸಪೋರ್ಟ್ ಕೊಡ್ತೀವಿ.
ಹಾಂ ಹಾಂ
ಈ ಕಡೆ ಆ ಕಡೆ ಮಣ್ಣು, ಇದು ಈ ಕಡೆಗೆ ಮಣ್ಣು ಎತ್ಬಿಟ್ರೆ ಇಲ್ಲಿ ನಮಗೆ ಚಾನಲ್ ಆಗುತ್ತೆ ನೀರು ಹಾಕೋಕ್ಕೆ. ಇಲ್ಲೆಲ್ಲ ಮಲ್ಚಿಂಗ್ ಹಾಕ್ಬಿಡ್ತೀವಿ. ಆದಮೇಲೆ ಆ ಮಲ್ಚಿಂಗ್ ಮೇಲೆ ನೀರು ಬಿಟ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ
ಈ ಗಿಡ ಬೆಳೆದು ಮುಗೀತು ಇದ್ರ ಫಲ ಅನ್ನೋ ಅಷ್ಟೊತ್ತಿಗೆ ಈ ಮಲ್ಚಿಂಗನ್ನು ಕೊಳ್ತಿ ಎಲ್ಲ ಖಾಲಿ ಆಗಿರುತ್ತೆ, ನಮಗೆ ಕ್ಲಿಯರ್ ಖಾಲಿ ಮಣ್ಣು ಸಿಗುತ್ತೆ ನೆಕ್ಸ್ಟು ಗಿಡ ಹಾಕೋ ಅಷ್ಟೊತ್ತಿಗೆ.
ಹ್ಞೂ
ಸಿಂಪಲ್ ಅಷ್ಟೇ, ಒಂದು ಸಲ ಮಾಡಿದ್ರೆ ಅಭ್ಯಾಸ ಆಗೋಗುತ್ತೆ. ಟೊಮೆಟೊ ಕೇಳ್ತಿದ್ವಲ್ಲ, ಇಲ್ಲಿ ನೋಡಿ, ಇದು ಟೊಮೆಟೊ ಗಿಡ, ಇದು ಟೊಮೆಟೊ ಗಿಡ. ಇಲ್ಲಿ ಇದು ಯಾವುದು ನಾವು ಪ್ಲ್ಯಾಂಟ್ ಮಾಡಿಲ್ಲ ಅಥವಾ ಸೀಡ್ ಹಾಕಿಲ್ಲ,
ಹಾಂ
ಹ್ಞೂ
ಬಟ್ ನೀವು ಸುಮ್ಮನೆ ಅಬ್ಸರ್ವ್ ಮಾಡಿದ್ರೆ ಇಲ್ಲೇ ಒಂದು 25-30 ಟೊಮೆಟೊ ಗಿಡ ಸಿಗುತ್ತೆ.
ಹೌದೌದು.
ಇದು ಅದು ಅದು ಎಲ್ಲ ಮಣ್ಣಲ್ಲೇ ಬೀಜಗಳು. ಈಗ ಇಲ್ಲಿ ಮುಂಚೆ ಟೊಮೆಟೊ ಇತ್ತಲ್ಲ, ಅದರದ್ದು ಬಿದ್ದಿ ಕೊಳ್ತಿ ಆಗಿರೋದು ಹಿಂಗೆ ಟೊಮೆಟೊ ಬೆಳೀತಾ ಇರುತ್ತೆ.
ಹಾಂ ಹಾಂ
ಇದ್ರಲ್ಲಿ ನಮ್ಗೆ ಬೇಕಾದ ಒಂದು 4 ಇಲ್ಲೇ ಬಿಟ್ಕೊಂಬಿಟ್ರೆ ಮಿಕ್ಕಿದ್ದೆಲ್ಲ ಇದು ಗೊಬ್ಬರ ಹಾಕಿ ಮಣ್ಣೆ ತಾಕ್ತೀವಲ್ಲ, ಅವಾಗ ಕ್ಲೀನ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿಗೆ ಟೊಮೆಟೊ ಕೆಲಸ ಮುಗೀತು. ಸೆಪ್ರೇಟ್ ಟೊಮೆಟೊ ಅಂತೆಲ್ಲ ಏನೂ ಬೆಳೆಯೋಕ್ಕೆ ಹೋಗಲ್ಲ. ಇದು ನೆಕ್ಸ್ಟ್ ಬ್ಯಾಚಿಗೆ ಬೀನ್ಸು ಬರ್ತಾ ಇರೋದು.
ಬೀನ್ಸ್ ಈ ಕಡೆ ಹಾಕಿದ್ರೆ ಒಂದೇ ಇದು.
ನೀವು ಅಬ್ಸರ್ವ್ ಮಾಡ್ಬೋದು, ಇಷ್ಟು ಸೀಡ್ಸಲ್ಲಿ
ಹಾಂ ಹಾಂ
ಹ್ಞೂ
ಮೋಸ್ಟ್ಲಿ ಇಲ್ಲೊಂದು ಕಡೆ ಬಂದಿಲ್ಲ, ಅಥವಾ ನಾಳೆ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹೌದು.
ಅದು ಇವತ್ತು ಬಂದಿದೆ.
ಹ್ಞೂ ಕರೆಕ್ಟ್ ಅಲ್ಲ?
ಹಾಂ ಹಾಂ,
ಸಕ್ಸಸ್ ರೇಟ್ ನೋಡಿ.
ಹೌದು,
ಅಲ್ವಾ? ಸೊ ಇವೆಲ್ಲ ಸೀಡ್ಸ್ ಹಾಕಿ ಎಷ್ಟು ದಿವಸ ಆಯ್ತು ಸರ್ ಇದು ಹಾಕಿ?
ಎಲ್ಲ ಸೀಡ್ಸ್ ಹಾಕಿ ಇದೊಂದು 5-6 ಡೇಸ್ ಅಥವಾ 1 ವೀಕ್ ಆಗಿರ್ಬೋದು.
ಹ್ಞೂ ಹ್ಞೂ
ಫೋರ್ತ್ ಡೇ ಫಿಫ್ತ್ ಡೇಗೆ ಜರ್ಮಿನೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ,
ಸ್ವಲ್ಪ ಲೇಟ್ ಆದರೆ ಅಲ್ಲಿ ಇವತ್ತು ಆಗ್ತಾಯಿದೆ ನೋಡಿ,
ಹೌದು.
ನಿಜ. ಅಲ್ಲಿ ಇವತ್ತು ಬರ್ತದೆ.
ಅದು ಇವತ್ತು ಬರ್ತಾಯಿದೆ.
ಹ್ಞೂ
ನಾಳೆ ಸಕ್ಸಸ್ ನಿಮ್ಮ ಸಾಯಿಲ್ ಹೆಲ್ತಿಯಾಗಿದ್ದರೆ ಜರ್ಮಿನೇಷನ್ ಎಷ್ಟು ಚೆನ್ನಾಗಾಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡ್ಬೋದು.
ಹಾಂ, ಕರೆಕ್ಟು. ಸೊ ಅಂದರೆ ಈಗ ಇವನ್ನ ಸೈಡಲ್ಲಿ ನೀವು ಮಲ್ಚಿಂಗ್ ಥರ ಮಾಡಿಕೊಂಡ್ರೆ ನೆಕ್ಸ್ಟ್ ಬೆಳೆಗೆ ಅದು ಪ್ರಿಪ್ರೇಷನ್ ಆಗಿರುತ್ತೆ ಸಾಯಿಲ್ ಅಂತಲ್ವಾ?
ಹಾಂ ಹೌದು, ಇಲ್ಲೇ ಕಾಣ್ತಾ ಇದೆಯಲ್ಲ, ಇದೆಲ್ಲ ಕಡ್ಡಿಗಳೆಲ್ಲ ಮುಂಚೆ ಮಲ್ಚಾಕಿದ್ದಿದ್ದೆ.
ಹಾಂ ಹಾಂ ಹಾಂ
ನೀವು ಹತ್ರದಲ್ಲಿ ಏನಾದ್ರು ತೋರಿಸಿದ್ರೆ ಬರೀ ಮಣ್ಣಿಲ್ಲ ಇಲ್ಲಿ, ಒಳಗೆ ಅಬ್ಸರ್ವ್ ಮಾಡಿದ್ರೆ ಎಷ್ಟು ಹುಲ್ಕಡ್ಡಿಗಳಿದೆ.
ಹಾಂ ಹಾಂ, ಅಲ್ವಾ?
ಇದೆಲ್ಲ ಹಳೆ ಮಲ್ಚಿಂಗಲ್ಲಿ ಮಿಕ್ಕೊಂಡಿರುವಂಥದ್ದು ಇದು.
ಹ್ಞೂ ಹ್ಞೂ
ಹ್ಞೂ ಹ್ಞೂ. ಸೊ ಅವು ಈ ಗಿಡಕ್ಕೆ ಪೌಷ್ಟಿಕಾಂಶ ಕೊಡುತ್ತೆ.
ಹಾಂ, ನೀವು ಹಳೇದೇನು ಮಲ್ಚ್ ಹಾಕಿರ್ತೀರಿ ಅದು ಮಣ್ಣಲ್ಲಿ ಅದ್ರ ಸತ್ವ ಸೇರ್ಕೊಂಡಿರುತ್ತಲ್ಲ, ಅದು ಈ ಗಿಡಗಳು ಬೆಳೆಯೋ ತನಕನೂ ಇದಕ್ಕದು ನ್ಯೂಟ್ರಿಯೆಂಟ್ಸ್ ಕೊಡ್ತಾ ಇರುತ್ತೆ.
ಹಾಂ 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 ಹಾಂ. ಈ ಮಿಡ್ಲಲ್ಲಿ ವಾಟರ್ ಹಾಕ್ತೀರಾ ಈಗ?
ಇಲ್ಲಿ ಹಾಂ, ಇಲ್ಲಿಗೆ ನಾವು ನೀರು ಬಿಡ್ತೀವಿ.
ಹಾಂ,
ಹಿಂಗೆ ಮಣ್ಣು ಎತ್ತು ಹಾಕಿರ್ತೀವಲ್ಲ, ಸೊ ಇಲ್ಲಿ ಗಿಡ ಇರುತ್ತೆ.
ಹೌದು,
ನೀವು ಅಲ್ಲಿ ನೋಡಿದಾಗ ಫ್ಲ್ಯಾಟ್ ಇತ್ತು, ಇಲ್ಲಿ ಕೆನಲ್ ಆಗಿದೆ.
ಕರೆಕ್ಟ್. ಹೌದು.
ಇದು ಮಲ್ಚಿಂಗ್ ಇರುತ್ತೆ, ಇದು ಕೊಳ್ತ್ಕೊಂಡು ಕೊಳ್ತ್ಕೊಂಡು ಹೋಗುತ್ತೆ ಆ ಥರ.
ಹ್ಞೂ
ಇಲ್ಲಿ ನೋಡ್ಬೋದು. ಈಗ ಅದು ಮುಗೀತು ಅಂತ ಹೇಳಿದ್ನಲ್ಲ ಬೀನ್ಸ್ ನಾನು,
ಹಾಂ,
ಹ್ಞೂ
ಈ ಬ್ಯಾಚಲ್ಲಿ ನೋಡಿ
ಇದು ಬಂದು ಹೊಸ ಬ್ಯಾಚ್ ಇದು.
ಹಾಂ, ಇದು ಹೊಸ ಈಗ ಸ್ಟಾರ್ಟ್ ಆಗಿರೋದು ಇದು.
ಹಾಂ
ಇಲ್ಲಿ ಕಬ್ಬು ಬಂತು ಎಲ್ಲ.
ಹಾಂ. ಸೊ ಅಂದರೆ ಎಲ್ಲ ರೀತಿಯ ತರಕಾರಿ ಆಗಿರ್ಬೋದು, ಬೇರೆ ಬೇರೆ ಇದು ಟ್ರೈ ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ತಾಯಿದ್ದೀವಿ. ಬೇಸಿಕ್ಸ್ ಏನು ಬೇಕು ಮನೆಗೆ ಆದಷ್ಟಂತೂ ಇದೆ.
ಹಾಂ.
ಟೊಮೊಟೊ ಯಾವುದಿದು?
ಇದು ಚೆರಿ ಟೊಮೆಟೊಸು ಇಲ್ಲಿದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಫಾರಿನ್ ಎಕ್ಸಾಟಿಕ್ vegetables ಅನ್ಸುತ್ತಲ್ಲ ಇದು.
ಹಾಂ, ಇದು ಇಷ್ಟೇ, ಇನ್ನೊಂದು ಸ್ವಲ್ಪ ದಪ್ಪ ಆಗುತ್ತೆ.
ಹಾಂ.
ಹ್ಞೂ
ಹಣ್ಣಾದಮೇಲೆ ಫುಲ್ ರೆಡ್ ಆಗುತ್ತೆ. ಅಲ್ಲೆಲ್ಲ ಇದೆ ಹಣ್ಣಾಗಿರೋದು.
ಹ್ಞೂ ಹ್ಞೂ
ಬಟ್ಟು ನಮ್ಮ ದಪ್ಪ ಟೊಮೆಟೊ ಹಾಕಿ ನಾವೇನು ಅಡುಗೆ ಮಾಡ್ತೀವಿ ಅದಕ್ಕೆ ಆರಾಮಾಗಿ ಆಲ್ಟರ್ನೇಟ್ ಆಗಿ ಈಸಿಯಾಗಿ ಬೆಳಿಬೋದು.
ಹ್ಞೂ ಹ್ಞೂ
ಕಡ್ಡಿ ಕಟ್ಟೋದು ಅವೆಲ್ಲ ಅಲ್ಲೇ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಒಂದು ಟೊಮೆಟೊ ಎಲ್ಲ ಉಟ್ಕೊಂಡಿತ್ತು, ಒಂದು ಕಡ್ಡಿ ಕಟ್ಟಿದ್ವಿ, ಬಿದೋಗಿದೆ ಅದಾಗಲೇ.
ಹ್ಞೂ.
ಸೊ ಅಷ್ಟು ಕೇರ್ ಕೊಟ್ಟು ನಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಬಿಟ್ಬಿಟ್ರೆ ಇದು ಹೆಂಗೆ ಬೇಕು ಹಂಗೆ ಬೆಳ್ಕೊಂಡು ನಿಮಗೆ ಟೊಮೆಟೊ ಬಿಡ್ತಾ ಇರುತ್ತೆ ಆರಾಮಾಗಿ, ಈಸಿ.
ಬೆಳ್ಕೊಂಡು ಕಾಯಿಗಳು ಆರಾಮಾಗಿ ಬರುತ್ತೆ. ಹ್ಞೂ. ಒಳ್ಳೆ ಬಳ್ಳಿ ಥರ ಹಬ್ಕೊಂಡಿದೆಯಲ್ಲ ಇದು?
ಹಾಂ, ನೆಲದಲ್ಲೇ ಹಬ್ಕೊಳ್ಳುತ್ತೆ, ಅಲ್ಲಲ್ಲೇ ಕೀಳ್ಬೋದು, ಈಸಿ ಮೇಂಟೆನೆನ್ಸ್ ಈಸಿ ಅಷ್ಟೇ ಇದು.
ಹ್ಞೂ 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 ಹ್ಞೂ.
ಬಂದು ಕ್ಯಾರೆಟ್ ಸರ್.
ಹಾಂ, ಅದು ಕ್ಯಾರೆಟು.
ಎಲ್ಲ ನಾಟಿನ ಇದೆಲ್ಲ?
ಹಾಂ,
ಹ್ಞೂ.
ಓ, ನೈಸಾಗಿ ಬಂದಿದೆ.
ಸೂಪರಾಗಿದೆ.
ನೀಟಾಗಿ ಬೆಳೆದಿದೆ ಕ್ಯಾರೆಟು.
ಹೌದು
ಹ್ಞೂ ಹ್ಞೂ.
ಕ್ಯಾರೆಟ್ ಬೆಳೆಯೋದು ಕಷ್ಟ ಕಷ್ಟ ಅಂತ ತುಂಬ ಜನ ಹೇಳ್ತಾರೆ.
ಹೌದು.
ಬೆಳೆದ್ವಿ, ಬೆಳಿ ಸೈಜ್ ಬರಲಿಲ್ಲ, ಉದ್ದ ಬರಲಿಲ್ಲ ಅಂತ.
ಹಾಂ
ಹೌದು.
ಬಟ್ ಓಕೆ, ಅದೇ ಸಾಯಿಲ್ ಮಾತ್ರ ಕ್ಯಾರೆಟಿಗೆ ತುಂಬ ಚೆನ್ನಾಗಿರೋದು ಬೇಕು.
ಹ್ಞೂ
ಈಗ ಇದು ಕ್ಯಾರೆಟ್ ತೊಗೊಂಡ್ವಿ ಅಲ್ಲ, ಇದನ್ನು ಬಿಸಾಕೋದ್ರ ಬದಲು ಇಲ್ಲೆಲ್ಲಾರು ಹಾಕಿದ್ರೆ
ಹಾಂ
ಹ್ಞೂ
ಅಲ್ಲೇ ಅದು ಮಲ್ಚಿಂಗಾಗಿ ಆ್ಯಡ್ ಆಗ್ತಾ ಇರುತ್ತೆ.
ಹಾಂ. ಅಂದರೆ ಯಾವುದನ್ನು ವೇಸ್ಟ್ ಮಾಡೋಂಗಿಲ್ಲ.
ಇವನ್ ಈ ತರಕಾರಿದು ಏನು ವೇಸ್ಟ್ ಮಾಡಲ್ಲ. ವೇಸ್ಟೇ ಇದು, ಈ ಭೂಮಿ ಇರೋದೇ ವೇಸ್ಟ್ ಹಾಕೋಕ್ಕೆ ಅಂತಲೇ ಕನ್ಸಿಡರ್ ಮಾಡಿಬಿಡೋಣ.
ಹಾಂ
ನಿಮ್ಮ ಮನೆ ವೇಸ್ಟ್ ಇದೆಯಾ, ನೀವು ಅಲ್ಲಿ ಹುಡ್ಕಿದ್ರೆ ಮೋಸ್ಟ್ಲಿ ಅದರಲ್ಲಿ ಮನೆ ವೇಸ್ಟೂ ಸಿಗ್ಬೋದು.
ಹಾಂ ಹಾಂ.
ಹ್ಞೂ.
ಮನೆ ವೇಸ್ಟು, ಹಣ್ಣಿನ ಸಿಪ್ಪೆ ಎಲ್ಲನೂ ತಂದು ಅದಕ್ಕೆ ಹಾಕ್ಬಿಡ್ತಾರೆ. ಅಥವಾ ಇದಕ್ಕೆ ಗಿಡದ ಬುಡಕ್ಕೆ ಹಾಕ್ಬೋದು. ಎಲ್ಲ ಕೊಳಿಯೋದಲ್ವಾ, ಯಾಕೆ ಸುಮ್ಮನೆ ವೇಸ್ಟ್ ಮಾಡಬೇಕು? ಇಲ್ಲಿ ಹಾಕಿದಷ್ಟು ನಮ್ಮ ಗಿಡಕ್ಕೆ ಗೊಬ್ಬರ ಆಗ್ತಾ ಇರುತ್ತೆ.
ಹ್ಞೂ.
ಹೌದು.
ಆ ಥರ.
ಈ ಕಡೆ ಏನೋ ಸೊಪ್ಪು ಹಾಕಿದ್ದೀರಾ? ಹ್ಞೂ
ಇಲ್ಲಿ ಕ್ಯಾರೆಟ್ ಹಾಕಿದ್ವಿ. ಕ್ಯಾರೆಟ್ ಏನಾಗುತ್ತೆ ಅಂದರೆ ಅದು ಜರ್ಮಿನೇಷನ್ ಟೈಮ್ ತುಂಬ ಜಾಸ್ತಿ ತೊಗೊಳುತ್ತೆ.
ಹ್ಞೂ
ಸೊ ಅಷ್ಟರೊಳಗೆ ನಾವು ಒಂಚೂರು ದಂಟಿನ ಬೀಜ ಇತ್ತು, ಇಲ್ಲೇ ಗಿಡ ಆಗಿತ್ತು, ಇಲ್ಲೇ ಬೀಜ ಮಾಡಿದ್ವಿ, ಅದನ್ನು ಚೆಲ್ಲಿದ್ದಾರೆ.
ಹ್ಞೂ.
ಈ ಕ್ಯಾರೆಟ್ಗೆ ಫುಲ್ ಬೆಳೆದು ಅಷ್ಟು ಏರಿಯಾ ಕವರ್ ಆಗೋ ಅಷ್ಟರೊಳಗೆ ನಮಗೊಂದು ಬೆಳೆ ದಂಟು ಸಿಕ್ಬಿಡುತ್ತೆ.
ಹೌದು, ಕರೆಕ್ಟು.
ಆ ದಂಟು ಕಿತ್ಕೊಂಡು ಆಮೇಲೆ ಅದನ್ನು ಪಾತಿ ಮಾಡಿಬಿಟ್ಟು ಬಿಟ್ಬಿಡ್ತೀವಿ.
ಹ್ಞೂ.
ಅಷ್ಟರೊಳಗೆ ನೆಕ್ಸ್ಟ್ ಕ್ಯಾರೆಟ್ ಬೆಳ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ. ಈಗ ದಂಟು ನಮ್ಗೆ ಒಂದು ತಿಂಗಳಾದರೆ ಕ್ಯಾರೆಟಿಗೆ 4-3.5 ತಿಂಗಳು ಬೇಕು. ಸೊ ಒಂದು ತಿಂಗಳು ಅದು ಮುಗಿಸ್ಬಿಟ್ಟು ಅದಾದಮೇಲಿಂದ ಕ್ಯಾರೆಟಿಗೆ ಬಿಟ್ಬಿಡ್ತೀವಿ ಫುಲ್ ಜಾಗನ.
ಹಾಂ.
ಕ್ಯಾರೆಟ್ ನೀಟಾಗಿ ಬೆಳ್ಕೊಳ್ಳುತ್ತೆ.
ಅಂದರೆ ಇರೋ ಚಿಕ್ಕ ಜಾಗದಲ್ಲಿ ಏನೂ ವೇಸ್ಟ್ ಮಾಡ್ತಾ ಇಲ್ಲ. ಯಾವ್ಯಾವ ಹಂತದಲ್ಲಿ ಏನೇನು ಬರುತ್ತೋ ಆಯಾ ಹಂತದಲ್ಲಿ ಅದನ್ನು ಬೆಳವಣಿಗೆ ಮಾಡಿ ಅದನ್ನು ರಿಟರ್ನ್ ಪಡಿತಾ ಇದ್ದೀರಾ.
ರಿಟರ್ನ್ ತೊಗೊತಾ ಇರ್ತೀವಿ.
ಹ್ಞೂ ಹ್ಞೂ.
ಟ್ರಯಲ್ ಅಷ್ಟೇ, ಇದು ಎಲ್ಲೋ ಏನು ಅಂದರೆ ಮಾಡಲೇಬೇಕು ಅಂತಲ್ಲ, ನೋಡೋಣ ಇಷ್ಟು ಜಾಗ ಖಾಲಿ ಬಿದ್ದಿರುತ್ತಲ್ಲ, ಸೊ ಈ ಸಲ ಹಂಗೆ ಹಾಕ್ಬಿಟ್ಟು ನೋಡಿದ್ರೆ ಏನು ಅಂತ ನೋಡಿದ್ವಿ ಅಷ್ಟೇ.
ಹೌದೌದು. ಹ್ಞೂ.
ಇದು ಬೀಟ್ರೂಟು, ಅದು ಕ್ಯಾರೆಟ್ ಇದೆ ಅಲ್ಲ, ಅಲ್ಲೊಂದು 3-4 ಲೈನ್ಸ್ ಕ್ಯಾರೆಟ್ ಇದೆ.
ಸೊ ಇಲ್ಲಿ
ಹೌದು.
ಇಲ್ಲಿ ನೆಕ್ಸ್ಟು ಬೀಟ್ರೂಟ್ ಹಾಕಿದ್ದೀವಿ, ಮಧ್ಯ ಮಧ್ಯ ಕಾಣುತ್ತಲ್ಲ,
ಹೌದು.
ಬೀಟ್ರೂಟು. ಹ್ಞೂ ಹ್ಞೂ ಹ್ಞೂ.
ಇದೆಲ್ಲ ಬೀಟ್ರೂಟು, ಬೀಟ್ರೂಟ್ ಗಿಡಗಳು.
ಸೊ ಈ ಕಡೆ ತೆಂಗಿನ ಮರಕ್ಕೂ ಹಬ್ಬಿಸ್ತಾ ಇದ್ದೀರಲ್ಲ ಇದನ್ನ ಎಲೆನ?
ಹಾಂ, ವಿಳೆದೆಲೆ ಇದು ಹೆಂಗೋ ಯಾರೂ ಹತ್ತಲ್ಲ ಅಲ್ಲ, ಸೊ ಅಲ್ಲಿತ್ತು, ಅಲ್ಲಿ ತುಂಬ ಜಾಗ ತಿಂತಾ ಇತ್ತು.
ಹೌದು. ಹಾಂ
ಅಲ್ಲಿ ಹೂವು ಗಿಡಗಳಿಗೆ ಸ್ವಲ್ಪ ಜಾಗ ಪ್ರಾಬ್ಲಮ್ ಆಗ್ತಿತ್ತು ಅಂದ್ಬಿಟ್ಟು ಇದಕ್ಕೆ ಹಬ್ಸಿದ್ದೀವಿ.
ಹಾಂ.
ಇದು ಹಬ್ಕೊಂಡು ಹೊಟ್ಟೋಗಿತ್ತು. ಅಲ್ಲಿ ನೋಡಿ, ಅಲ್ಲಿ ಈ ಕಡೆ ಎಲೆ ಕಾಣುತ್ತೆ.
ಹೌದಾ?
ಹಾಂ.
ಅಲ್ಲಿ ಈ ಕಡೆ ಬಂದರೆ ಕಾಣುತ್ತೆ ನಿಮಗೆ ಡ್ರೈ ಆಗಿರೋ ಎಲೆಗಳು, ಫುಲ್ ಮೇಲೆ
ಹೌದೌದು, ಅಷ್ಟು ದೂರ.
ಓ, ಫುಲ್ ಟಾಪಲ್ಲಿ ಹೋಗಿದೆ.
ಹೋಗ್ತಿತ್ತು.
ಹಾಂ
ಹಾಂ, ಸೊ ಇಲ್ಲಿ ಕಟ್ ಮಾಡಿಬಿಟ್ಟು ಇಷ್ಟರಲ್ಲೇ, ಯಾಕಂದ್ರೆ ಅಲ್ಲಿ ಬೆಳೆದು ನಮಗೆ ಹಾರ್ವೆಸ್ಟ್ಗೂ ಸಿಗಲ್ಲ, ಏನೂ ಇಲ್ಲ ಅಲ್ಲ.
ಹ್ಞೂ. ಹೌದೌದು.
ಸೊ ಕಟ್ ಮಾಡಿ ಇಷ್ಟರಲ್ಲೇ ಬೇಕಾದಾಗ ಮನೆಗೆ ಪೂಜೆಗೆ ಏನಕ್ಕಾದರೂ ಸಿಗೋ ಹಂಗೆ ಇಟ್ಕೊಂಡಿದ್ದೀವಿ.
ಹ್ಞೂ.
ತೆಂಗಿನ ಮರ ನೀವು ಅಬ್ಸರ್ವ್ ಮಾಡಿ,
ಹಾಂ.
ಕರೆಕ್ಟ್ ಬಾಟಮಿಂದ ನೋಡಿ ಯಾವ ಸೈಡಲ್ಲಿ ಕಾಯಿ ಖಾಲಿ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ.
ಅಲ್ವಾ, ಈ ಕಡೆ ಇದ್ದಂಗಿದೆಯಲ್ಲ ಸ್ವಲ್ಪ.
ಅಲ್ಲಿದೆ ಗೊನೆ, ಈ
ಹಾಂ.
ಗೊನೆ ಇದೆ,
ಒಣಗಿರೋದೊಂದಿದೆ, ಗರಿ ಮೇಲೊಂದಿದೆ.
ಮೇಲೆ ಇನ್ನೊಂದು ದೊಡ್ಡದಿದೆ
ಎಲ್ಲ ಕಡೆ ಇದೆ,
ಹಾಂ, ಎಲ್ಲ ದಿಕ್ಕಲ್ಲೂ ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ
ಎಲ್ಲ ಕಡೆ ಇದೆ.
ಅಲ್ವಾ? ಎಲ್ಲ ಕಡೆನೂ ಇದೆ.
ಯಾವುದ್ರಲ್ಲಿ.
ಹ್ಞೂ.
ಹಾಂ,
ಅದ್ರ ಮೇಲೂ ಇದೆ ನೋಡಿ. ಎಲ್ಲಿ ಇಂಥ ಕಡೆ ಖಾಲಿ ಇದೆ ಅನ್ನೋ ಥರ ಇಲ್ಲ, ಎಲ್ಲ ಕಡೆ ಗೊನೆ ಇದೆ.
ಎಲ್ಲ ಗರಿಗಳ ಮೇಲೂ ತೆಂಗಿದೆ.
ಹೌದೌದು. ಹಾಂ.
ಅಂದರೆ ಇದು ನಾವು ನೆಟ್ಟು ಬೆಳೆಸಿದ್ದಲ್ಲ, ಏನೂ ಅಲ್ಲ, ನಾನು ಅಬ್ಸರ್ವ್ ಮಾಡಿದ್ದೆ ಇಲ್ಲಿ ಬಂದಮೇಲೆ.
ಹ್ಞೂ
ಹಾಂ.
ಭೂಮಿ ನೀಟಾಗಿದ್ದು ಅದಕ್ಕೆ ಫುಡ್ಡೆಲ್ಲ ಕರೆಕ್ಟಾಗಿ ಸಿಕ್ಕಿದ್ರೆ ಏನೂ ಇಲ್ಲದೆ ಇರೋ ಮರನೂ ಎಷ್ಟು ಚೆನ್ನಾಗಿ
ಹ್ಞೂ.
ಹೌದು.
ರೆಡಿ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ನೀವು ಬೇಕಂದರೆ ಸುಮ್ಮನೆ ಪಕ್ಕದ ಮರ ಅಥವಾ ಅಲ್ಲಿ ಆ ಮರ ನೋಡಿ,
ಅಲ್ಲಿ ಏನೂ ಇಲ್ಲ ನೋಡಿ, ಆ ಮರದಲ್ಲಿ ಪಕ್ಕದ ಮರ ಉದಾಹರಣೆ ಅದೇ ಇದೆಯಲ್ಲ, ಅಲ್ಲಿ ಏನೂ
ಅದೇ ಇದೆ.
ಹಾಂ ಅಲ್ವಾ?
ಇಲ್ಲ ಅಲ್ಲಿ.
ಈ ಕಡೆನೇ ನೋಡಿ ಹೆಂಗಿದೆ ಅದೆಲ್ಲ.
ಹ್ಞೂ. ಈಗ ಆ ಕಡೆನೂ ಏನೂ ಇಲ್ಲ.
ಹಾಂ.
ಅಲ್ಲಿ ಮರ ಬದುಕಿರೋದೇ ಹೆಚ್ಚಾಗಿದೆ ಅಲ್ಲಿ, ಫಲ ಬಿಡೋದಿರಲಿ.
ಹಾಂ,
ಅಲ್ಲ, ಆ ಕಡೆ ನೋಡು, ಎಂಟಿ ಆಗಿಬಿಟ್ಟಿದೆ ಅಲ್ಲ.
ಹ್ಞೂ, ಎಂಟಿ ಅದು. ಇದರೆಲ್ಲ ಒಂದೇ ಒಂದು ಗೊನೆ ಐತೆ.
ಹಾಂ.
ನೀವು ಅದೇ ಇದ್ರಲ್ಲಿ ನೋಡಿ, ಎಲ್ಲದರಲ್ಲೂ ಐತೆ.
ಇದು ಅದೇ ಸ್ಥಿತಿಲಿ ಇದ್ದಿದ್ದ ಮರನೇ, ಹಂಗಿರೋದನ್ನು ಈ ಥರ ರಿಕವರ್ ಆಗಿದೆ ಮರ.
ಹ್ಞೂ.
ಇದು
ಎಲ್ಲದರಲ್ಲೂ ಎಲ್ಲ ಗರಿ ಮೇಲೂ ಗೊನೆ ಇದೆ ಇದರಲ್ಲಿ.
ಕಂಟಿನ್ಯೂಸ್ ಕಾಯಿ ಬೀಳ್ತಾ ಇರುತ್ತೆ.
ಜೀವಾಮೃತನೂ ಮಾಡ್ಕೊಂತೀರಾ ಇಲ್ಲಿ?
ಇಲ್ಲ ಇಲ್ಲ, ಇದು ನೀರಿಗಷ್ಟೇ.
ಹಾಂ ಹಾಂ.
ನಾನು ಇಡೀ ಈ ಜಾಗಕ್ಕೆ ಜೀವಾಮೃತ ಒಂದು ಹನಿನೂ ಕೊಟ್ಟಿಲ್ಲ ನಿಜ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ ಹ್ಞೂ. ಹಾಂ.
ಯಾಕಂದರೆ ಗೊತ್ತಲ್ಲ, ಇಲ್ಲಿ ನೀವು ಹಸು ಎಲ್ಲಿ ಹುಡ್ಕೊಂಡು ಬರೋಕ್ಕಾಗತ್ತೆ, ಅದು ತಯಾರಿ ಮಾಡಿ.
ಹೌದೌದೌದು, ನಿಜ.
ನಾವಿದು ಶುರು ಮಾಡಿದಾಗ ನಂಗೆ ಜೀವಾಮೃತ ಇದೂ ಕಾನ್ಸೆಪ್ಟು ಗೊತ್ತಿರಲಿಲ್ಲ.
ಹಾಂ
ಬಟ್ ಆಮೇಲೆ ಆಮೇಲೆ ಗೊತ್ತಾಯಿತು. ನಮಗಿಲ್ಲಿ ಮೇಯ್ನ್ ಏನು ಅಂದರೆ ಹೇಳಿದ್ನಲ್ಲ, ಕೊಟ್ಟಿಗೆ ಗೊಬ್ಬರ.
ಹಾಂ
ಜೀವಾಮೃತಲ್ಲಿ ಏನು ಬ್ಯಾಕ್ಟೀರಿಯಾಸ್ ಇರುತ್ತೆ, ಕೊಟ್ಟಿಗೆ ಗೊಬ್ಬರಲ್ಲೂ ನಮ್ಗೆ ಅದೇ ಬ್ಯಾಕ್ಟೀರಿಯಾ ಸಿಗುತ್ತೆ ಅಲ್ವಾ.
ಹಾಂ ಹಾಂ.
ಸೊ ಕೊಟ್ಟಿಗೆ ಗೊಬ್ಬರ ಕೊಡೋದ್ರಿಂದ ನನಗೆ ಅದು ಮ್ಯಾನೇಜ್ ಆಗ್ತಾಯಿದೆ. ಕೊಟ್ಟಿಗೆ ಗೊಬ್ಬರ ಅಂದರೆ ಇಲ್ಲೇ ತೋರಿಸ್ಬಿಡೋಣ.
ಇಲ್ಲಿದೆ ನೋಡಿ. ಗೊಬ್ಬರ ಯಾವಾಗಲೂ ಈ ಥರ ಇದ್ದರೆ ಒಳ್ಳೆಯದು.
ಹಾಂ
ಹ್ಞೂ ಹ್ಞೂ.
ಸಗಣಿನೇ ಗೊಬ್ಬರ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸಗಣಿ ಚೆನ್ನಾಗಿ ಕಳತಿ ಈ ಥರ ಉಡಿ ಉಡಿಯಾಗಿದ್ದರೆ ಇದು ಒಳ್ಳೆ ಕೊಟ್ಟಿಗೆ ಗೊಬ್ಬರ ಆಗುತ್ತೆ.
ಹಾಂ.
ನಾವು ಗಿಡಕ್ಕೆ ಯೂಸ್ ಮಾಡ್ತಾ ಇರೋದು ಇದೇನೆ.
ಇದೇನು ನೀವೇ ಪ್ರಿಪೇರ್ ಮಾಡ್ಕೊಂಡಿದ್ದೆ ಇಲ್ಲ ತಂದಿದ್ದು?
ಅಲ್ಲಿ ತೊಟ್ಟಿ ಇದೆಯಲ್ಲ ಅಲ್ಲಿ, ಇಲ್ಲಾಂದರೆ ಇಲ್ಲಿ ಪಕ್ಕ ಹಳ್ಳಿ ಇದೆ, ಅವ್ರಿಗೆ ಅಲ್ಲೇ ಹೋಗ್ಬಿಟ್ಟು ಅವರು ತಿಪ್ಪೆ ಇರುತ್ತಲ್ಲ ಅಲ್ಲಿಂದನೂ ತೊಗೊಂಬರ್ಬೋದು.
ಹಾಂ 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 ಹಾಂ. ಹೌದು. ಇದು ಬಂದು ಶುಂಠಿ ಆಲ್ರೆಡಿ ಹಾರ್ವೆಸ್ಟ್ ಮಾಡಿರೋದು.
ಸೊ ಹಾಂ, ಹಾರ್ವೆಸ್ಟ್ ಮಾಡಿರೋದು ಒಣಗಕ್ಕೆ ಬಿಟ್ಟಿದ್ದೀವಿ ಶುಂಠಿ.
ಹಾಂ.
ಎಷ್ಟು ದೊಡ್ಡದಾಗಿದೆ ಗೆಡ್ಡೆ.
ಒಂದು ಸ್ವಲ್ಪ ಒಣಗಿದ್ರೆ ಹಾಂ
ಹ್ಞೂ.
ಗಡ್ಡೆ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆಯಲ್ಲ.
ಗೆಡ್ಡೆ ಒಂದರಲ್ಲಿ ಬಂದಿರೋ ಶುಂಠಿ ಇದು.
ಹಾಂ
ಎಲ್ಲ ವಾಶ್ ಮಾಡಿಬಿಟ್ಟು ತೆಗೆದು.
ಒಂದು ಗಿಡದಲ್ಲಿ ಬಂದಿರೋ ಶುಂಠಿನಾ ಇದು?
ಹಾಂ, ಇದು ಒಂದು ಬುಡ, ಇದು ಇಲ್ಲಿ ಹಿಂಗೆ ಬೆಳ್ಕೊಂಡಿರತ್ತೆ.
ಹ್ಞೂ. ಹಾಂ, ಕರೆಕ್ಟು, ಬುಡನೂ ಇಲ್ಲೇ ಇದೆಯಲ್ಲ.
ಹಾಂ, ಒಂದು ಬುಡದಲ್ಲಿ ಬೆಳ್ಕೊಂಡಿರೋ ಶುಂಠಿ ಇದು.
ಹ್ಞೂ ಹ್ಞೂ
ಯಾವಾಗ ಸಾಯಿಲ್ ತುಂಬ ಚೆನ್ನಾಗಿ ರೆಡಿ ಆಗಿದೆ, ಗಿಡಗಳಿಗೆ ನೀವು ಕೆಲಸ ಮಾಡೋದು ತುಂಬ ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ.
ಅಲ್ವಾ?
ಹೌದು.
ನಾವು ಈ ತೋಟ ಶುರು ಮಾಡಿದಾಗ ನೀಮ್ ಆಯಿಲ್ ಇಲ್ಲೇ ಇಲ್ಲಿ ಇದು ನೋಡಿ, ಸ್ಟಾರ್ಟಿಂಗ್ ತುಂಬ ಸ್ಪ್ರೇ ಮಾಡ್ತಾಯಿದ್ವಿ ನೀಮ್ ಆಯಿಲ್ನ.
ಹ್ಞೂ. ಹಾಂ ಹಾಂ
ಇದೊಂದೇ ಸ್ಪ್ರೇ ಮಾಡ್ತಾಯಿದ್ವಿ, ಇನ್ನೇನು ಸ್ಪ್ರೇ ಮಾಡ್ತಾ ಇರಲಿಲ್ಲ.
ಹ್ಞೂ
ಹಾಂ
ಆವಾಗ ಹುಳಗಳು ಹೊಡಿಯೋದು ಅದನ್ನು ತುಂಬ ಜಾಸ್ತಿ ಇರ್ತಿತ್ತು.
ಹಾಂ
ಹ್ಞೂ ಹ್ಞೂ
ಒಂದು ವರ್ಷ 2 ವರ್ಷ ಆಗ್ತಾ ಬರ್ತಾ ನಿಮ್ಮ ಸಾಯಿಲ್ ಯಾವಾಗ ಹೆಲ್ತಿ ಆಗುತ್ತೆ, ಪ್ಲ್ಯಾಂಟಿಗೆ ಹೆಲ್ತಿ ಗ್ರೋತ್ ಸಿಗುತ್ತೆ, ರೆಸಿಸ್ಟೆನ್ಸ್ ಅಂತೀವಲ್ಲ, ಗಿಡಗಳು ಆರೋಗ್ಯವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ಅದಾಗ್ತಾ ಆಗ್ತಾ ನಿಮಗೆ ಈ ಸ್ಪ್ರೇ ಮಾಡೋ ಅವಶ್ಯಕತೆಯೂ ತುಂಬ ಕಡಿಮೆ ಬರುತ್ತೆ. ಇದು ಚಪ್ರ ಎತ್ತರ ಕೊಟ್ಟಷ್ಟು ನಮಗೆ ಎಲೆಗಳು ಜಾಸ್ತಿ ಸ್ಪ್ರೆಡ್ ಆಗುತ್ತೆ, ಜಾಸ್ತಿ ಕಾಯಿಗಳು ಬಿಡುತ್ತೆ. ಅದಕ್ಕೆ ಮ್ಯಾಕ್ಸಿಮಮ್ ನಮ್ಗೆ ಎಷ್ಟು ದೊಡ್ಡದು ಕೊಡ್ಬೋದು ಅಷ್ಟು ದೊಡ್ಡ ಚಪ್ರ ಕೊಟ್ಟಿದ್ದೀವಿ. ಇಲ್ಲಿ ಕಾಯಾಗಿದೆ ನೋಡಿ ಇವಾಗ. ಫಸ್ಟು ಈ ಥರ ಇರುತ್ತೆ,
ಹಾಂ.
ಹ್ಞೂ
ಇದು ಫ್ಲವರ್ ಆಗುತ್ತೆ, ಹೂ ಬಿಡುತ್ತೆ.
ಹೌದು.
ಹೂ ಬಿಟ್ಟ ಮೇಲೆ ಈ ಥರ ಕಾಯಿ ಆಗುತ್ತೆ. ಇದು ಇನ್ನೂ ಆಲ್ಮೋಸ್ಟ್ ಒಂದು 2 ಅಡಿ ಅಂತಲೇ ಹೇಳ್ಬೋದು, ಅಷ್ಟು ಉದ್ದ ಬೆಳೆಯುತ್ತೆ.
ಹಾಂ.
ಇನ್ನೂ ಒಂದು ಬೆಳೆದಿಲ್ಲ, ಇದೆ ಫಸ್ಟ್ ಫಸ್ಟ್ ಇವಾಗ ಬರ್ತಾ ಇರೋದು.
ಹೌದಾ? ಓ, ಸಖತ್ತಾಗಿ ಬರ್ತಿದೆಯಲ್ಲ.
ಹಾಂ, ಇನ್ನೂ ಒಂದು ಹಾರ್ವೆಸ್ಟ್ ಮಾಡಿಲ್ಲ. ಇನ್ನೊಂದು ವಾರ ಬಿಟ್ರೂ ಇದು ಇಷ್ಟು ಉದ್ದ ತನಕ ಬೆಳೆದೋಗುತ್ತೆ, ಒಳ್ಳೆ ಸೈಜ್ ಆಗುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಇದು ಕ್ಯಾರೆಟೇನಾ?
ಅದು ಕ್ಯಾರೆಟು.
ಕೊತ್ತಂಬರಿ ಸೊಪ್ಪೆಲ್ಲ ಇದೆ ಇಲ್ಲಿ.
ಆ ಕಡೆ ಜಾಗ ಇತ್ತಲ್ಲ, ಏನು ರೂಲ್ ಇಲ್ಲ, ಕ್ಯಾರೆಟ್ ಜೊತೆ ಬೀಟ್ರೂಟೇ ಹಾಕ್ಬೇಕು ಅಥವಾ ಬೀಟ್ರು ಹಂಗೇನು ರೂಲ್.
ಅದಕ್ಕೆ ಹೌದಾ?
ಈಗ ನೋಡ್ತಾ ಇದ್ದೀರಲ್ಲ, ಅದ್ರಲ್ಲಿ ದಂಟು ಹಾಕಿದ್ವಿ, ಜಾಗ ಖಾಲಿ ಇದೆ, ಕೊತ್ತಂಬರಿ ಹಾಕಿದ್ವಿ.
ಹಾಂ ಹಾಂ.
ಅಲ್ಲಿ ಯಾವುದು ಅವರೆಕಾಯಿ ಜೊತೆಗೆ ಮೆಣಸಿನ್ಕಾಯಿ ಒಟ್ಲಾಕೊಂಡಿದ್ದೀವಿ.
ಹೌದು.
ಹ್ಞೂ.
ಯಾವುದು ತಂಬ್ರೂಲ್ ಇಲ್ಲ, ಇದ್ರ ಜೊತೆ ಹಿಂಗೆ ಮಾಡಬೇಕು ಏನೂ ಥಿಯರಿ ಇಲ್ಲ.
ಹ್ಞೂ.
ನಮಗೆ ಎಲ್ಲಿ ಜಾಗ ಇದೆ, ಈಗ ಅಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಕೊತ್ತಂಬರಿ ಸೊಪ್ಪು,
ಹಾಂ
ಹೌದು.
ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ, ಇನ್ನು ನಾಳೆ ನಾಡಿದ್ದಲ್ಲಿ ಅಷ್ಟು ತೆಗೆದು ಬಿಡ್ತಾರೆ.
ಹ್ಞೂ
ಹಾಂ
ಈ ಪಾತಿ ಖಾಲಿ ಸಿಗುತ್ತೆ ನಮಗೆ. ಹಂಗೆ ಹಿಂಗಿಂಗೆ ಮಾಡಬೇಕು ಅಂತಲೂ ಏನೂ ಇಲ್ಲ ಇದರಲ್ಲಿ.
ಹಾಂ.
ನಮಗೆ ಹೆಂಗೆ ಇಷ್ಟ ಆಗುತ್ತೆ ಆ ಥರ ನಾವು ಗಿಡಗಳು ಹಾಕ್ಕೊಂಡು ಯೂಸ್ ಮಾಡ್ಕೊಂಡು ಹೋಗ್ಬೋದು ಜಾಗನ.
ಹ್ಞೂ.
ಆ್ಯಂಡ್ ಬರುತ್ತೆ ಕೂಡ ಅದು ಆರಾಮಾಗಿ, ಏನು ತೊಂದರೆ ಇಲ್ಲ.
ಹ್ಞೂ
ಈಗ ಬಾಳೆ ಬಂದು ಯಾವೆಲ್ಲ ಗಿಡ ಹಾಕಿದ್ದೀರಾ ಸರ್ ಇದು?
ಬಾಳೆಲಿ ಎರಡೇ ವೆರೈಟಿ ಇರೋದು, 3 ವೆರೈಟಿ ಇದೆ.
ಹಾಂ
ಏಲಕ್ಕಿ ಇದೆ, ನಂಜನಗೂಡು ರಸಬಾಳೆ ಇದೆ, ಪಚ್ಚಬಾಳೆ ಇದೆ. ಇದರಲ್ಲಿ ಬೇಸಿಕ್ಕಾಗಿ ನಾವು ಜನರಲಿ ಯಾವುದನ್ನು ಜಾಸ್ತಿ ಯೂಸ್ ಮಾಡ್ತೀವಿ ಆ ವೆರೈಟಿ ಸಾಕು ಮನೆಗೆ ಅಂದ್ಬಿಟ್ಟು
ಹಾಂ.
ಹ್ಞೂ ಹ್ಞೂ.
ಆದಷ್ಟು ವೆರೈಟಿ ಹಾಕಿದ್ದೀವಿ. ಇದೆಲ್ಲ ಇವಾಗ ಬರ್ತಿರೋ ಗೊನೆಗಳು.
ಗುಂಪು ಬಾಳೆ ಇದರಲ್ಲಿದೆ,
ಹಾಂ.
ಹ್ಞೂ
ನೀವು ಈ ಕಡೆ ಬನ್ನಿ ತೋರಿಸ್ತೀನಿ. ಈಗ ಇದೆಲ್ಲ ಒಂದೇ ಬುಡ ಅಲ್ವಾ,
ಹ್ಞೂ
ಹೌದು.
ಅಲ್ಲೂ ಒಂದು ಗೊನೆ ಇದೆ,
ಹೌದು, ಅಲ್ಲೊಂದು ಗೊನೆ ಇದೆ.
ಇದು ಒಂದು ಗೊನೆ ಬರ್ತಾ ಇದೆ.
ಹ್ಞೂ
ಹ್ಞೂ.
ಎರಡೆರಡು ಬಿಟ್ಟರೆ ಹೆಲ್ತಿ ಇರಲ್ಲ, ಸೈಜ್ ಬರಲ್ಲ ಅಂತಾರೆ.
ಹಾಂ.
ಹ್ಞೂ
ಅಬ್ಸರ್ವ್ ಮಾಡಿ ಬುಡ ಏನು ಸೈಜ್ ಇದೆ ನೋಡಿ.
ಹೌದು.
ಅಲ್ವಾ, ಅಲ್ಲೇ ಬೆಳ್ಕೊಂಡಿದ್ಯಲ್ಲ ಎರಡು ಮೂರು.
ಇನ್ನೊಂದು ಸ್ವಲ್ಪ ದಿನಕ್ಕೆ ಅದರಲ್ಲಿ ಫ್ಲವರ್ ಆಗಿ ಮತ್ತೆ ಕುಡಿಯುತ್ತೆ.
ಹ್ಞೂ, ಪಕ್ಕದ್ರಲ್ಲಿ
ಹಾಂ ಹಾಂ
ಅದೆಲ್ಲ ಬೆಳೆದು ನಮ್ಗೆ ಹಾರ್ವೆಸ್ಟ್ ಆಗೋಷ್ಟೊತ್ತಿಗೆ ಇಲ್ಲಿ ಶುರು ಆಗ್ತಾ ಇದೆ ನೋಡಿ, ಇದು ಬರುತ್ತೆ, ಇದೆರಡು ಅಷ್ಟೊತ್ತಿಗೆ ಖಾಲಿ ಆಗಿರುತ್ತೆ.
ಹಾಂ ಹಾಂ
ಸೊ ಮನೆ ಬಳಕೆಗೆ ಗುಂಪು ಬಾಳೆ ಆರಾಮಾಗಿ ಬೆಳಿಬೋದು.
ಹಾಂ
ನಮಗೆ ಸೈಜು ಬರಲ್ಲ ಅಂತಾರಲ್ಲ, ನನಗೀಗ ನೋಡಿ ಅಲ್ಲೇ ಇದೆ, ನಿಮ್ಮ ಕಣ್ಣೆದುರಿಗೆ ಇದೆ.
ಹಾಂ. ಅಲ್ವಾ?
2 3 4 5 6 7 ಚಿಪ್ಪಿದೆ, ಇದು ಓಪನ್ ಆಗ್ತಾ ಇದೆ, ಸಾಕಲ್ವಾ ಮನೆ ಬಳಕೆಗೆ?
ಹೌದು.
ಈಗ ಒಂದು ಮರದಲ್ಲೇ 6-6 ಚಿಪ್ ಅಂತ ಇಟ್ಕೊಂಡ್ರು 12 ಚಿಪ್ ಆಯ್ತಲ್ಲ, ಇನ್ನು ಆ ಕಡೆನೂ ಬರುತ್ತಲ್ಲ,
ಹಾಂ. ಅಲ್ವಾ? ಹಾಂ.
ಆ ಕಡೆನೂ ಬರುತ್ತೆ, ಅಲ್ಲೂ ಇದೆ.
ಅದು ಬರುತ್ತೆ. ಒಂದು ವರ್ಷ ಅಂತಾನೆ ಕನ್ಸಿಡರ್ ಮಾಡೋಣ, ಒಂದು ವರ್ಷದಲ್ಲೇ ಬೆಳೆದಿರೋದು ಇದು ಮೂರೂ,
ಹ್ಞೂ
ಹ್ಞೂ.
3 ಗೊನೆ ಅಂತೂ ಇದರಲ್ಲಿ ಸಿಕ್ತಲ್ಲ.
ಆಮೇಲೆ ಮಿಡ್ಲಲ್ಲಿ ಏನು ಸಾಲು ಬಿಟ್ಟಿದ್ರೆ ಹೇಗೆ?
ಹಾಂ, ಅದು ನಾವು ಓಡಾಡೋದಕ್ಕೆ ಅಲ್ಲಿ ಖಾಲಿ ಜಾಗ ಇದೆ. ಮಲ್ಚಿಂಗ್ ಅಂತ ಕೇಳ್ತಿದ್ರಿ ಅಲ್ಲ,
ಹಾಂ
ಹ್ಞೂ
ಈಗ ಇದು ನೋಡಿ, ಇದೆಲ್ಲ ಹೊಸದಲ್ಲಿ ನಮ್ಮ ಮನೆ ಮುಂದೆ ಹೊಂಗೆ ಮರ, ಇವಾಗ ಹೊಂಗೆ ಚಿಗುರೋ ಸೀಸನ್ ಅಲ್ಲ,
ಹಾಂ ಹಾಂ
ಹ್ಞೂ
ಸೊ ನಾವು ಪ್ರೂನಿಂಗ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದು, ಇಲ್ಲ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ
ಅದಕ್ಕೆ ಹೊಂಗೆ ಮರ ಎಲ್ಲ ಪ್ರೂನ್ ಮಾಡಿದ್ವಿ.
ಹಾಂ ಹಾಂ.
ಇನ್ನು ಎಲ್ಲೋ ಬಿಸಾಕಿ ಒಣಗಿಸಿ ಬೆಂಕಿ ಹಾಕ್ತಾರೆ ಜನ, ಅದ್ರ ಬದಲು ಇಲ್ಲಿ ನೋಡಿ, ಇನ್ನು ನನಗೊಂದು ವರ್ಷ ಏನು ಕೊಡೋದು ಬೇಕಾಗಿಲ್ಲ ಬಾಳೆಗೆ,
ಅಲ್ವಾ? ಹಾಂ.
ಹ್ಞೂ
ಈ ಕಡೆ ಹೊಂಗೆ, ಆ ಕಡೆ ಇವು ನೇರಳೆನಾ ಇವು?
ಇದೇ ಅದು ನಿಧಾನಕ್ಕೆ. ಹಾಂ, ಇದು ನೇರಳೆ, ಅಲ್ಲೇ ನಮ್ಮನೆ ಮುಂದೆ ನೇರಳೆ ಮರ ಇತ್ತಲ್ಲ, ಅದೆಲ್ಲ ಮೊನ್ನೆ ಟ್ರಿಮ್ ಮಾಡಿಸಿದ್ವಿ, ಅದನ್ನು ತಂದು ಇದಕ್ಕೆ ಹಾಕ್ಬಿಟ್ಟಿದ್ದೀವಿ ಹಿಂಗೆ.
ಹಾಂ ಹಾಂ. ಸೊ ಇದು ಬಂದು ಈಗ ಮಿಡ್ಲಲ್ಲಿ ಮಲ್ಚಿಂಗ್ ಪರ್ಪಸ್.
ಮಿಡ್ಲಲ್ಲಿ ನಾವು ಓಡಾಡಿ ಮಾನಿಟ್ರ್ ಮಾಡೋಕ್ಕೆ ಈ ಬುಡಕ್ಕೆ ಕೊಟ್ಟಿರೋದು ಮಲ್ಚು, ಇಲ್ಲೇನು ಮಲ್ಚಿಲ್ಲ ನೋಡಿ, ಇದು ಖಾಲಿ ಜಾಗ ಇದೆ ನಾವು ಓಡಾಡೋಕ್ಕೆ.
ಹಾಂ ಹಾಂ ಹಾಂ. ಅದೇ ಅದೇ. ಹಾಂ.
ಸೊ ಇಲ್ಲಿ ಕಳೆನೂ ಬೆಳ್ಕೊಂಡಿಲ್ಲ.
ಹೌದು.
ಈಗ ನಮ್ಮ ಫುಡ್ ಫಾರೆಸ್ಟ್ ಕಾನ್ಸೆಪ್ಟಲ್ಲಿ ಬರುತ್ತೆ, ನಮ್ಮದು ಕ್ಯಾನೋಪಿ ಕವರ್ ಕಂಪ್ಲೀಟ್ ಆದರೆ ಕೆಳಗಡೆ ಕಳೆ ತಾನಾಗ್ತಾನೆ ಸತ್ತೋಗುತ್ತೆ ಅಂತ ಹೇಳ್ತೀವಲ್ಲ,
ಹಾಂ ಹಾಂ
ಹೌದು,
ಹಾಂ.
ಅದನ್ನ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು.
ನಿಜ ನಿಜ.
ಕರೆಕ್ಟ್.
ಇಲ್ಲಿ ನೋಡಿ, ಇಷ್ಟು ಬಿಸಿಲು ಬೀಳೋದಿಲ್ಲ, ಹಾಂ, ಬೆಳಕು ಬೀಳದೆ ಇರೋದ್ರಿಂದ ಇಲ್ಲಿ ಯಾವ ಗಿಡನೂ ಹೊಸದಾಗಿ ಉಟ್ಕೊಳ್ಳಲ್ಲ.
ಅಂದರೆ ಇಲ್ಲಿ ಫುಲ್ ನೆರಳೇ ಬೀಳ, ಅಂದರೆ ಸೂರ್ಯನ ಬೆಳಕು ಬೀಳೋದ್ರಿ ಬೀಳದೆ ಇರೋದ್ರಿಂದ. ಹೌದು.
ಸೊ ಈ ಜಾಗ ನಿಮ್ಗೆ ಏನು, ನೀವೇನು ಕಳೆ ಕಿತ್ತಿ ಕ್ಲೀನ್ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮರಗಳ ಕ್ಯಾನೋಪಿ ಸ್ಟ್ರಾಂಗ್ ಆಗ್ತಿದ್ದಂಗೆ ಕಳೆ ತಾನಾಗ್ತಾನೆ ಕಂಟ್ರೋಲ್ ಆಗುತ್ತೆ ಅನ್ನೋದಕ್ಕೆ ಸಣ್ಣ ಎಕ್ಸಾಂಪಲ್ ಅಷ್ಟೇ.
ಹಾಂ ಹಾಂ.
ನೀವು ಒಂಥರ ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟಲ್ ರಿಸಲ್ಟ್ ನೋಡ್ಬೋದಲ್ಲ, ಹಂಗೆ ಹೇಳ್ಬೋದು ಇದಷ್ಟೇ.
ಹೌದೌದು, ನಿಜ. <laughs> ಹೌದು.
ಹ್ಞೂ
ಹಾಂ, ನಿಜ.
ಇದೇ ಥರ ನೀವೀಗ ಹಣ್ಣಿನ ತೋಟ ಮಾಡಿರ್ತೀರ, ನೀಟಾಗಿ ಎಲ್ಲ ಮರಗಳು ಕ್ಯಾನೋಪಿ ಆದರೆ ಕಳೆ ಅನ್ನೋ ಕಾನ್ಸೆಪ್ಟೇ ನಿಮ್ಗೆ ಗೊತ್ತಾಗಿರುತ್ತೆ, ಅಲ್ಲಿ ತನ್ ತಾನೇ ಎಲ್ಲ ಸತ್ತೋಗಿರುತ್ತೆ.
ಹಾಂ ಹಾಂ ಹಾಂ.
ಲೀಫ್ ಲಿಟ್ಟರು, ಎಲೆ ಉದುರಿರುತ್ತಲ್ಲ, ಅದು ಜಾಸ್ತಿ ಆಗಿರುತ್ತೆ.
ಹೌದು.
ಒಂದು ಎಲೆನೂ ನಾವು ಕಿತ್ತಿಲ್ಲ, ಎಷ್ಟು ನೀಟಾಗಿ ಬಾರ್ಕ್ಗೆ ಶೆಲ್ಟ್ರ್ ಮಾಡ್ಕೊಂಡಿದೆ.
ಹ್ಞೂ ನಿಜ. ಸಿಗಟೋಕ ಬರುತ್ತೆ ಅಂತ ಹೇಳ್ಬಿಟ್ಟು ಎಳೆ ಎಲ್ಲ ಕತ್ತರ್ಸ್ ಕತ್ತರ್ಸ್ ಹಾಕ್ತಾರೆ.
ಎಲೆ ಎಲ್ಲ ಕತ್ತರಿಸ್ತಾರೆ, ಇದು ಬಿಸಿಲು ಬೀಳದೆ ಇರಲಿ ಅಂತ ಅದರಲ್ಲಿರೋ ಮೆಕ್ಯಾನಿಸಮು
ಹ್ಞೂ.
ಹ್ಞೂ,
ಹಾಂ ಹಾಂ.
ತಂತಾನೇ ನೀಟಾಗಿ ಅದ್ರ ಬಾಡಿನ ಎಲೆಗಳಿಂದ ಕವರ್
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 ಮಾಡ್ಕೊಳ್ಳುತ್ತೆ.
ಮಾಡ್ಕೊಳ್ಳುತ್ತೆ.
ನಿಮ್ಮ ಹಿಂದೆ ಇರೋ ಗಿಡ ನೋಡಿ ಹಂಗೆ
ಮಾಡ್ಕೊಳ್ಳುತ್ತೆ ಅಲ್ವಾ?
ಹ್ಞೂ, ಒಂದೇ
ಹೆಂಗೆ ಕವರ್ ಆಗಿದೆ ಅಂತ.
ಅಲ್ವಾ ಇದು?
ಒಂದು ತೆಗ್ದಿಲ್ಲ, ಒಂದು ಎಲೆನೂ ಕಟ್ ಮಾಡಿಲ್ಲ.
ಒಂದು ಎಲೆನೂ ನಾವು ಕಟ್ ಮಾಡಲ್ಲ, ಅದು ಬೀಳೋದು ಇಲ್ಲ, ಬೀಳುತ್ತೆ ಲೇಟಾಗಿ.
ನೋಡಿ ಎಷ್ಟಿದೆ.
ಹಾಂ,
ಬಟ್ ಜಸ್ಟ್ ಇಲ್ಲಿ ನೋಡಿ, ನಿಮ್ಗೆ ಏನಾದ್ರು ಬಾರ್ಕ್ ಕಾಣ್ತಾ ಇದೆಯಾ? ಆ ಗಿಡದ
ಅಲ್ವಾ?
ಕಾಣ್ತಾ ಇಲ್ಲ.
ಬುಡ ಎಲ್ಲಿದೆ ಅಂತ ಕಾಣ್ತಾ ಇದೆಯಾ?
ಇಲ್ಲ,
ಕರೆಕ್ಟ್ ಕರೆಕ್ಟ್.
ಎಷ್ಟು ನೀಟಾಗಿ ತಂತಾನೆ ಕವರ್ ಮಾಡ್ಕೊಂಡಿದೆ ನೋಡಿ ಗಿಡನ.
ಬುಡ ಯಾವ್ದಂತಾನೆ ಕಾಣಿಸ್ತಾ ಇಲ್ಲ.
ಇದು ನೋಡಕ್ ಚೆನ್ನಾಗಿ ಕಾಣಲ್ಲ, ರೋಗ ಹೊಡೆದಿರಂಗೆ ಕಾಣುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ ಇರ್ಬೋದು.
ಹ್ಞೂ,
ಬಟ್ ಅದಕ್ಕೆ ಏನು ಬೇಕು ಅನ್ನೋದನ್ನ ಆ ಗಿಡ ಸೆಟ್ ಮಾಡ್ಕೊಂಡಿರುತ್ತೆ, ಅದು ಗೊತ್ತು.
ಬೈ ನೇಚರ್ ಅದಕ್ಕೆ ಗೊತ್ತದ ಏನು ಹೆಂಗೆ ಮಾಡ್ಕೋಬೇಕು ಅಂತಲ್ವಾ?
ಅದು ಬದುಕಬೇಕು ಅಂದರೆ ಅದು ಎಷ್ಟು ಕೋಟ್ಯಾಂತರ ವರ್ಷದಿಂದ ಎವಾಲ್ವ್ ಆಗಿರುತ್ತೆ, ಅದು ಗೊತ್ತು ತನ್ನ ಜೀವನ
ಹೌದು.
ನಿಜ.
ನಡ್ಸೋಕೆ ತನಗೆ ಏನು ಬೇಕು ಅಂತ.
ಹಾಂ, ನಾವೇ ಮಾಡ್ಬೇಕಂತೇನಿಲ್ಲ.
ನಾವು ಬುದ್ಧಿವಂತರು ಅಂತ ಅದನ್ನ ನಾವೇನೇನೋ ಮಾಡಿ ಸರಿ ಮಾಡ್ತೀವಿ ಅಂತ ಹೋಗ್ತೀವಿ.
ಕರೆಕ್ಟ್.
ಬಿಟ್ಬಿಟ್ರೆ ಅದು ಪ್ರಕೃತಿಗೆ ಗೊತ್ತು ಹೆಂಗೆ ಬದುಕಬೇಕು ಅಂತ, ಅದು ನೀಟಾಗೇ ಬದುಕುತ್ತೆ ಪ್ರಕೃತಿ.
ಹಾಂ, ನಿಜ. ಹ್ಞೂ, ಈಗ ನಮ್ಮ ಹತ್ರ ಇದೆ, ನಾವು ಏನೋ ಮಾಡಕ್ಕೆ ಹೋಗ್ತೀವಿ. ಈಗ ಅರಣ್ಯದಲ್ಲಿರೋಕೆ ನಾವೇನು ಮಾಡಲ್ಲ.
ಹೌದು, ಏನು ಮಾಡಲ್ಲ.
ಹ್ಞೂ.
ನಮ್ಮ ಫುಡ್ ಫಾರೆಸ್ಟ್ ಕಾನ್ಸೆಪ್ಟೇ ಅದಲ್ವಾ, ಆಹಾರವನ ಅಂತೀವಲ್ಲ, ಫಾರೆಸ್ಟ್ ಕ್ರಿಯೇಟ್ ಮಾಡೋದೇ ಅದರಲ್ಲಿ ಇರೋದು.
ಗೊನೆ ಎಷ್ಟು ಚೆನ್ನಾಗಿ ಬಂದಿದೆ ಇದು.
ಹಾಂ, ಇದು ಇನ್ನು ಸ್ವಲ್ಪ ಅಡ್ದ್ಬಿಟ್ಟು ಹೊಗೆ ಕೊಡಲ್ಲ.
ಹ್ಞೂ
ಇದು ಇನ್ನೊಂದು ಅಲ್ಲಿ ಮೇಲೆ ಒಂದು ಹಣ್ಣು ಹಣ್ಣಾಗತ್ತೆ, ಯೆಲ್ಲೋ ಕಲರ್ ಆಗುತ್ತೆ, ಅದಕ್ಕೆ ಕಾಯ್ತಾ ಇದ್ದೀವಿ.
ಹಾಂ.
ಹ್ಞೂ
ಒಂದು ಹಣ್ಣು ಎಲ್ಲೋ ಆಯಿತು ಅಂದರೆ ಕಟ್ ಮಾಡ್ತೀವಿ.
ಹ್ಞೂ.
ಓ, ಅದೇನಾ ಪಾಲಿಸಿ ಕಟ್ ಮಾಡೋಕ್ಕೆ?
ಹಾಂ, ಹಣ್ಣಾಗಿದೆ, ಇದು ಬಾಳೆ ಗೊನೆ ಕಟ್ ಮಾಡೋಕೆ ರೆಡಿ ಇದೆ ಅಂತ ಗೊತ್ತಾಗಬೇಕಲ್ಲ ನಮಗೆ.
ಹಾಂ.
ಈಗ ಇದಕ್ಕೆ ಯಾಕೆ ನೀವು ಕಮರ್ಷಿಯಲ್ ಲೆಕ್ಕ ತೊಗೊಂಡ್ರೆ ಇದು ಇವತ್ತೇ ಕಟ್ ಮಾಡಿಬಿಟ್ಟು ನೀವು ಮಾರ್ಕೆಟಿಗೆ ಕಳಿಸ್ಬೋದು,
ಹೌದೌದು,
ಓ, ಹಾಂ
ರೆಡಿ ಇದೆ ಇದು.
ರೆಡಿ ಇದೆ ಈಗಿದು.
ಹಾಂ, ಅಥವಾ ನೀವು ಕಟ್ ಮಾಡಿಬಿಟ್ಟು ಮನೆಗೆ ತೊಗೊಂಡು ಹೋಗ್ಬಿಟ್ಟು ಕರ್ಪೂರ ಹೊಗೆ ಕೊಟ್ಟರೆ ಇದು ಹಣ್ಣಾಗುತ್ತೆ, ಸೂಪರಾಗೇ ಆಗುತ್ತೆ.
ಹಾಂ
ಬಟ್ ನ್ಯಾಚುರಲಾಗಿ ಹಣ್ಣಾದ ರುಚಿನೇ ಬೇರೆ, ಅದು ಚೆನ್ನಾಗಿರುತ್ತೆ.
ಹಾಂ, ಹೌದು
ಅದಕ್ಕೆ ಕಾಯ್ತಾ ಇದೀವಿ. ಇಲ್ಲಿ ನಮಗೇನು ಅರ್ಜೆಂಟ್ ಇಲ್ಲಲ್ಲ, ಯಾರೋ ನಾಳೆ ತೊಗೊಂಡೋಗೋನು ಬರ್ತಾನೆ ಅವನು ಕೊಟ್ಬಿಡ್ಬೇಕು, ಆ ಥರ ಏನೂ ಅರ್ಜೆಂಟ್ ಇಲ್ಲಲ್ಲ.
ಹೌದು,
ಹೌದೌದು
ಸೊ ಬಿಟ್ಬಿಟ್ಟಿರ್ತೀವಿ,
ಅಂದರೆ ಫ್ರೀಯಾಗಿ ಹಣ್ಣಾಗ್ತಿದೆ, ಯಾವುದು ಹಿಂಸೆ ಮಾಡೋದಕ್ಕೆ ಮಾಡ್ತಾ ಇಲ್ಲ.
ಏನು ಮಾಡ್ತಾಯಿಲ್ಲ, ಅದಾಗದೇ ಹಣ್ಣಾಗೋ ತನಕ ಬಿಟ್ಟಿರ್ತೀವಿ.
ಹ್ಞೂ
ಇದು ಅಷ್ಟೇ, ಹೂ ಕಟ್ ಮಾಡಬೇಕು, ಏನದು ಗೊನೆ ಬೇಗ ಬೆಳೆಯುತ್ತೆ, ಸೈಜ್ ಬರುತ್ತೆ.
ಹ್ಞೂ ಹೌದು, ಅದು ಗೊನೆ ಬೇಗ ಬೆಳೆಯುತ್ತೆ ಹೂವು ಕಟ್ ಮಾಡಿದ್ರೆ ಅಂತ ಹೇಳ್ತಾರೆ.
ಆ ಹತ್ರದಲ್ಲಿ ನೋಡಿ ಕಾಯಲ್ಲಿ ಏನು ಇದಕ್ಕಿಂತ ಸೈಜ್ ಏನಾರು ಬೇಕಾ ಏಲಕ್ಕಿ ಬಾಳೆಗೆ?
ಹೌದು,
ಅಲ್ವಾ?
ಒಳ್ಳೆ ಸೈಜ್ ಬಂದಿದೆ.
ಇಲ್ಲೂ ಎರಡಿದೆ ನೋಡಿ, ಇದೊಂದಿದೆ ಅಲ್ಲ, ಅಲ್ಲೂ
ಹ್ಞೂ, ಇಲ್ಲೊಂದಿದೆ.
ಹಾಂ, ಓ ಹೌದು.
ಒಂದಿದೆ. ಅದು ನೋಡಿ ಏನು ತಿಕ್ಕಾಗಿದೆ ಚಿಪ್ಗಳು.
ಹ್ಞೂ, ಅದು ಇನ್ನೊಂದು ವಾರದಲ್ಲಿ ಬರುತ್ತೆ.
ಇಲ್ಲ, ಅದಿನ್ನ ಟೈಮ್ ಇದೆ, ಅದಕ್ಕಿನ್ನೂ ಒಂದು ತಿಂಗಳು ಬಿಡ್ಬೋದು ಅಲ್ಲೇ.
ಹ್ಞೂ ಹ್ಞೂ ಹ್ಞೂ.
ಅದು ಇನ್ನೂ ಇದ್ರ ಸೈಜ್ ನೋಡಿ, ಈ ಸೈಜ್ ಬರುತ್ತೆ ಅದು ಕಾಯಿಗಳೆಲ್ಲ, ದಪ್ಪ ದಪ್ಪ ಬರುತ್ತೆ ಅದು.
ಅದೇ ಅದೇ, ಎಷ್ಟು ದಪ್ಪ ದಪ್ಪ ಇದೆ, ಎಲ್ಲ ಒಂದೇ ದಪ್ಪ ಇದೆ. ಅದೇ ಮಾರ್ಕೆಟಲ್ಲಿ ಈ ಥರ ತಗೊಂಡ್ರೆ ಮೊದಲನೇ ಚಿಪ್ಪಿಗೂ ಕೊನೆ ಚಿಪ್ಪಿಗೂ ಇಷ್ಟು ದಪ್ಪನೇ ಇರಲ್ಲ, ಡಿಫ್ರೆನ್ಸ್ ಇರುತ್ತೆ ಸೈಜಲ್ಲಿ.
ಹಾಂ, ಸೈಜ್ ತುಂಬ ಇರುತ್ತೆ. ಹಾಂ, ಕಟ್ ಮಾಡಿಬಿಟ್ಟಿರ್ತಾರೆ ಬೇಗ ಅಲ್ಲ, ಹಂಗೆ.
ಹಾಂ, ಹಂಗಾಗಿ ಅದು ಹಣ್ಣು ಬಲ್ತೇ ಇರಲ್ಲ.
ಹಾಂ,
ಈ ಕಡೆ ಎಲ್ಲ ಗ್ಲಿಸಿರಿ ಹಾಕೊಂಡಿದ್ದೀರಾ ಸುಬಾ?
ಗ್ಲಿರಿಸಿಡಿಯಾ ನಂದು ಫಾರ್ಮ್ಗೆ ಒಂದಷ್ಟು ಇಲ್ಲಿ ನರ್ಸರಿ ಮಾಡ್ಕೊಂಡಿದ್ದೆ.
ಹ್ಞೂ
ಫಾರ್ಮಿಗೆ ತೊಗೊಂಡೋಗೋಕ್ಕೂ ಮುಂಚೆ ಒಂದು 700-800 ಗ್ಲಿರಿಸಿಡಿಯಾ ಪ್ಯಾಕೆಟ್ ಮಾಡಿದ್ವಿ.
ಹ್ಞೂ
ಮಿಕ್ಕಿದ್ದು ಬಿದೋಗಿದ್ದು ತಂತಾನೆ ಎಲ್ಲೋ ಬಿದ್ದಿದ್ದ ಬೀಜದಿಂದ ಹುಟ್ಟಿದ್ದೆಲ್ಲ ಇತ್ತು, ಬಿಸಾಕಕ್ಕೆ ಮನಸ್ಸಾಗಲಿಲ್ಲ.
ಹ್ಞೂ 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 ಹ್ಞೂ
ಸೊ ಈ ಕಾರ್ನರಲ್ಲಿ ಹಾಕಿದ್ದೀನಿ.
ಹ್ಞೂ.
ಬೆಳೆಯೋಷ್ಟು ಇಲ್ಲಿ ಇನ್ನೇನು ನಾವು ಬೇರೆ ಬೆಳೆ ಅಂತೂ ಬೆಳೆಯೋಕ್ಕಾಗಲ್ಲ, ನೆರಳಿರುತ್ತೆ.
ಹೌದು.
ಬದುಕೊಳ್ತಾ ಇದೆ ಗ್ಲಿರಿಸಿಡಿಯಾ, ಅದು ಹೇಳ್ತಾರಲ್ಲ ರಾಕ್ಷಸ ಗಿಡ ಅಂತ, ಎಲ್ಲಿ ಬೇಕಾದರೂ ಬದುಕೊಳ್ಳುತ್ತೆ ಅಂತ.
ಹ್ಞೂ, ಅದೇ ಅದೇ ಅದೇ.
ಇಲ್ಲಿ ನೋಡಿ, ಇಲ್ಲಿ ಎಂಥ ಸ್ಥಿತಿಲಿ ಬದುಕೊಂಡು ಬೆಳೀತಾ ಇದೆ ಅದು.
ಹ್ಞೂ.
ಸೊ ಬೆಳೀಲಿ ಬಿಡಿ, ನಮಗೆ ಏನಕ್ಕಾದರೂ ಯೂಸ್ ಆಗುತ್ತೆ, ಮುಚ್ಚಿಗೆಗೆ ಕಟ್ ಮಾಡಿಬಿಟ್ಟು ಹಾಕ್ಬೋದು ಆಮೇಲೆ.
ತೊಗರಿ ಎಲ್ಲ ಈ ಕಡೆ ಲಾಸ್ಟಲ್ಲಿ ಹಾಕಿದ್ದೀರಾ?
ಹಾಂ, ಇದು ಸುಮ್ಮನೆ ಹಾಕಿದ್ವಿ.
ಹ್ಞೂ
ಇಲ್ಲಿ ಆ್ಯಕ್ಚುಲಿ ನೆರಳಿರುತ್ತೆ ಜಾಸ್ತಿ, ಬಟ್ ಜಾಸ್ತಿ ನೀರು ಕೊಡದೆ ಹೊಲದಲ್ಲೆಲ್ಲ ಬೆಳೀತಾರಲ್ಲ ಆ ಟೈಪ್ ಹಾಕಿದ್ವಿ.
ಹ್ಞೂ ಹ್ಞೂ
ನಿಧಾನಕ್ಕೆ ಬಂದಿದೆ, ಬಟ್ ಚೆನ್ನಾಗಿ ಬಂದಿದೆ. ನಾವು ಅಲ್ಲಿ ಹಾಕಿ ಬೆಳೆದಿದ್ದ ತೊಗರಿ ಮುಗೀತು, ಇನ್ನು ಇದಿದೆ ಇನ್ನೊಂದಷ್ಟು ದಿನ.
ಹ್ಞೂ ಹ್ಞೂ ಹ್ಞೂ.
ಇದು ಎಷ್ಟು ಸಿಗೋ ಅಷ್ಟು ಸಿಗಲಿ ಬಿಡಿ, ನಾವಂತೂ ಏನೂ ಕಷ್ಟಪಟ್ಟಿಲ್ಲ ಇದಕ್ಕೆ.
ಹೌದು.
ತಂತಾನಾಗೆ ಎಷ್ಟು ಬೆಳೆದಿದೆ ಅಷ್ಟು ಬೆಳ್ಕೊಂಡಿದೆ.
ಹ್ಞೂ, ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ. ಸಾಕು ಮನೆಗೆ.
ಸಾಕು. ಈಗ ನಾವು ಬೆಳೆದಿದ್ದ ತೊಗರಿ ಅಂತೂ ತಿಂದು ಖಾಲಿ ಮಾಡಿದ್ದೀವಿ.
ಹ್ಞೂ.
ಇದು ಎಕ್ಸ್ಟ್ರಾ ನಮಗೆ ಬೋನಸ್ ತೊಗರಿ, ಇದು ಎಷ್ಟು ಬರುತ್ತೆ ಅಷ್ಟು ಬಂದ್ಕೊಳ್ಳಿ ಅಂತ.
ಹೌದು. ಇಷ್ಟು ದಪ್ಪ ಸೈಜಲ್ಲಿ ಬರೋದೇ ಇಲ್ಲ, ಏನೇನೋ ಗೊಬ್ಬರ ಹಾಕ್ತಾರೆ.
ಗೊಬ್ಬರ ಅವ್ರು ಎಷ್ಟು ಮೂಟೆ ಹಾಕ್ಲಿ ಗೊಬ್ಬರ, ಇಲ್ಲಿ ನೋಡಿ ಎಷ್ಟು ಮೂಟೆ ಗೊಬ್ಬರ ಇದೆ.
ಎಷ್ಟು ದಪ್ಪ ಬಂದಿದೆ.
ಹ್ಞೂ ಅಲ್ವಾ?
ಹ್ಞೂ. ಹೌದು.
<laughs> ಯಾವ ವೆರೈಟಿ ಏನಿಲ್ಲ ಹೇಳಿ, ಇಲ್ಲಿ ಎಲ್ಲ ಥರ ಗೊಬ್ಬರನೂ ಇದೆಯಲ್ಲ ಇಲ್ಲೇ, ಇನ್ಯಾಕೆ ಆಚೆಯಿಂದ ತಂದು ಹಾಕ್ಬೇಕು ಗೊಬ್ಬರ?
ಹ್ಞೂ. ಮಳೆಗಂತೂ ಬೇಗ ಕೊಳ್ತೋಗ್ಬಿಡುತ್ತೆ ಇದೆಲ್ಲ, ಮಳೆ ಬಂದಾಗ ನೀರು ಬಿದ್ದಾಗ ಹಸಿ ಆಗುತ್ತಲ್ಲ.
ಕೊಳ್ತೋಗ್ಬಿಡುತ್ತೆ. ಒಳಗೆ ತೇವ ಇರುತ್ತೆ, ನಿಮ್ಗೆ ಇಲ್ಲಿಂಗೆ ಕಾಣ್ತಾ ಇರ್ಬೋದು, ಮುಚ್ಚಿಗೆ ಇದೆಯಲ್ಲ, ಸಾಯಿಲಲ್ಲಿ ಮಾಯ್ಶ್ಚರ್ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ನೀವು ನೀರು ಹೆಂಗೆ ಹಾಕ್ತೀರಾ ಸರ್? ಎಷ್ಟು ದಿವ್ಸಕ್ಕೆ ಒಂದ್ಸರಿ
ಬಾಳೆಗೆ ಇನ್ನೂ ನಾನು ಸ್ಟಾರ್ಟ್ ಮಾಡಿಲ್ಲ, ಮಳೆಗಾಲದ ಏನು ನೀರು ಬಿದ್ದಿತ್ತು ಅದರಲ್ಲೇ ಇಷ್ಟು ಹಸ್ರಾಗಿದೆ.
ನೀರು? ಹಾಂ ಹಾಂ ಹಾಂ
ಹ್ಞೂ
ಸೊ ಇನ್ನೂ ಇದಕ್ಕೆ ನೀರು ಅಂತ ನಾವು ಪೈಪ್ ಕನೆಕ್ಟ್ ಮಾಡಿ ಸ್ಟಾರ್ಟ್ ಮಾಡಿಲ್ಲ, ಬಟ್ ಸಮ್ಮರಲ್ಲಿ ಇದಕ್ಕೆ ಕೊಡ್ತೀವಿ.
ಹಾಂ
ಸಮ್ಮರಲ್ಲಿ ನೀರು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ.
ಹಾಂ
ಇನ್ನೊಂದು ವಾರ 15 ದಿನ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ ಇದಕ್ಕೆ ನೀರು ಕೊಡೋಕ್ಕೆ. ನೀರು ಮನೆಯಿಂದ ಪೈಪ್ ಕನೆಕ್ಷನ್ ತೊಗೊಂಬಂದೇ ನೀರು ಕೊಡೋದು.
ಹಾಂ ಹಾಂ ಹಾಂ.
ತರಕಾರಿಗೆ ರೆಗ್ಯುಲರ್ ಕೊಡ್ತಾಯಿದ್ದೀವಿ, ಅದಕ್ಕೆ ಕೊಡ್ತಾ ಇರ್ತೀವಿ.
ರೆಗ್ಯುಲರ್ ಆಗಿ.
ಆಲ್ಮೋಸ್ಟ್ ಆಲ್ಟರ್ನೇಟ್ ಡೇಸು ನೀರು ಕೊಡಬೇಕಾಗತ್ತೆ ಅದಕ್ಕೆ.
ಹ್ಞೂ.